ಸಮಸ್ತ ಕೇಳುಗರಿಗೆ ಓದುವ ಪ್ರೀತಿಗಾಗಿ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಪ್ರತಿಮಾ. ಈ ವಿಡಿಯೋ ನೋಡುತ್ತಿರುವ ನೀವು ದಯವಿಟ್ಟು ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಈ ದಿನ ನಾನು ಪೂರ್ಣಚಂದ್ರ ತೇಜಸ್ವಿರವರ ಚಿದಂಬರ ರಹಸ್ಯ ಈ ಕಥೆಯ ನಲವತ್ತೆರಡನೇ ಅಧ್ಯಾಯವನ್ನು ಓದುತ್ತಿದ್ದೇನೆ. ಅಧ್ಯಾಯ ನಲವತ್ತೆರಡು. ಅಲ್ಲ ಸರ್, ನೋಡಿ ಯಾವ ಥರ ಕಾಡು ನಾಶ ಮಾಡಿದ್ದಾರೆ ಈ ಸುಲೇಮಾನ್ ಬ್ಯಾರಿ ಕಡೆಯೋರು. ನಾನು ಇವರ ಮೇಲೆ ಕತ್ತಿ ಮಸಿತೀನಿ ಅಂತಾರಲ್ಲ, ಇವರು ಕೊಡಲಿ ಮಸೆದಿದ್ದರ ಪರಿಣಾಮ ನೋಡಿ ಎಂದು ಪಾಟೀಲರಿಗೆ ಮೈಲುಗಟ್ಟಲೆ ಸಮುದ್ರೋದ ಸಮುದ್ರೋಪಾದಿಯಲ್ಲಿ ಹಬ್ಬಿದ ಲಂಟಾನದ ಜಿಗ್ಗಿನ ಕಾಡನ್ನು ಸಿದ್ದಪ್ಪ ತೋರಿಸಿದ. ಚಾಪೆ ಹಾಸಿದಂತೆ ಎರಡಾಳು ದಪ್ಪಕ್ಕೆ ಲಂಟಾನದ ಜಿಗ್ಗು ಸರ್ವಾಂತರ್ಯಾಮಿಯಾಗಿ ಗಿರಿ ಕಂದರಗಳ ಏರು ತಗ್ಗುಗಳನ್ನೆಲ್ಲ ವ್ಯಾಪಿಸಿ ಹಣೆದುಕೊಂಡು ಬಿದ್ದಿತ್ತು. ಆ ಲಂಟಾನದ ಜಿಗ್ಗಿನ ಕೆಳಗಿನ ಅರ್ಧ ಭಾಗವೆಲ್ಲ ಒಣಗಿ ಉದುರಿದ ಎಲೆಗಳು, ಒಣಗಿದ ಕಸಕಡ್ಡಿಗಳಿಂದ ತುಂಬಿತ್ತು. ಮೇಲಿನರ್ಧ ಅದನ್ನೇ ಆಧಾರ ಮಾಡಿಕೊಂಡು ಹಬ್ಬಿದ ಲಂಟಾನದ ರಾಕ್ಷಸ. ಪಾಟೀಲರು ಈ ಮಹಾ ವಿಪಿನವೊಂದರ ಸ್ಮಶಾನವನ್ನು ಮೌನವಾಗಿ ವೀಕ್ಷಿಸಿದರು. ಲಂಟಾನದ ಎಲೆಗಳೊಂದಿ ಒಳಗಿಂದ ಶುಂಠಿ ಪೆಪ್ಪರ್ಮೆಂಟಿನ ಮಾದಕ ವಾಸನೆ ಹೊತ್ತ ತಂಗಾಳಿ ಇವರ ಬಳಿ ಸುಳಿದಾಡಿತು. ತುಂಬ ಹೊತ್ತು ಅದನ್ನು ವೀಕ್ಷಿಸಿ ನಿಟ್ಟುಸಿರು ಬಿಟ್ಟು ಬ್ಲಡಿ ಫೂಲ್ಸ್ ಎಂದು ತಮ್ಮಷ್ಟಕ್ಕೆ ತಾವೇ ಉದ್ಗರಿಸಿದರು. ಈ ಲಂಟಾನ ನಮ್ಮ ದೇಶದಲ್ಲಿ ಹಿಂದೆ ಇರಲೇ ಇಲ್ಲ ಸಿದ್ದಪ್ಪ. ಅದನ್ನು ಯಾರೋ ವಿದೇಶದವರು ಇಲ್ಲಿನ ಉದ್ಯಾನಕ್ಕೆ ಅಂತ ತಂದಿದ್ದು. ಅದು ಇಡೀ ದೇಶಾದ್ಯಂತ ವ್ಯಾಪಿಸಿದೆ ಈಗ ಎಂದು ಪಾಟೀಲರು ವಿವರಿಸುತ್ತಾ ಮಾತು ಮುಂದುವರಿಸಿದರು. ಆದರೆ ನೋಡು, ಪ್ರಕೃತಿ ನಡವಳಿಕೆಯಲ್ಲೂ ಒಂದು ಕ್ರಮ ಇದೆ. ಅದು ತನ್ನ ಗಾಯ ವಾಸಿ ಮಾಡಿಕೊಳ್ಳುವುದಕ್ಕೂ ವಿಧಾನ ಇದೆ. ಈ ಲಂಟಾನ ಇಲ್ಲದಿದ್ದರೆ ಇಲ್ಲಿ ಬೀಳೋ ಮಳೆಗೆ ಇವತ್ತು ಇಲ್ಲಿರೋ ಗುಡ್ಡಗಳ ಮಣ್ಣೆಲ್ಲ ತೊಳೆದು ಹೋಗಿ ನಮ್ಮ ಬಯಲು ಸೀಮೆಯ ಥರ ಕಲ್ಲು ಗುಡ್ಡಗಳು ನಿಂತಿರ್ತಿದ್ದವು. ಸರಿ, ಆದರೆ ಎಂಥ ಕಾಡು ನಾಶ ಮಾಡಿ ಎಂಥ ಸ್ಮಶಾನ ನಿರ್ಮಿಸಿದ್ದಾರೆ ನೋಡಿ. ನೋ ನೋ, ಹೇಳ್ತೀನಿ ಕೇಳು. ಇಡೀ ಜೀವರಾಶಿಯೆಲ್ಲ ಸ್ಮಶಾನದಿಂದಲೇ ಉದ್ಭವಿಸಿದ್ದು. ಕುದಿಯೋ ಭೂಗೋಳದ ಬೆಂಕಿ ಹುಂಡೆಯಿಂದ ಈಗ ಲಂಟಾನ ಬಂದಿದೆಯಲ್ಲ, ಅದು ಮಣ್ಣು ತೊಳೆದು ಹೋಗದ ಹಾಗೆ ಅದರ ಕಸಕಡ್ಡಿಗಳು, ಮಣ್ಣಿನ ಜೈವಿಕ ವಸ್ತುಗಳು ಸೂರ್ಯನ ಬಿಸಿಲಿನಿಂದ ಸುಟ್ಟು ಹೋಗದ ಹಾಗೆ ನೋಡಿಕೊಳ್ತವೆ. ಅದರಡಿಯಿಂದಲೇ ಹೊನ್ನೆ, ತೇಗ, ನೇರಳೆ, ಹಾಲ, ಧೂಪ ಎಲ್ಲ ಮೊಳಕೆ ಹೊಡೆದು ಲಂಟಾನದ ಮುಳ್ಳಿನ ರೆಕ್ಕೆಯಲ್ಲಿ ಮೆಲ್ಲಗೆ ಅದರ ಮೇಲೆ ಪುಟಿಯುತ್ತವೆ. ನೋಡು, ಈಗಾಗಲೇ ಅಲ್ಲೊಂದು ಇಲ್ಲೊಂದು ಕಾಣತೊಡಗಿವೆ. ಇವು ಮೇಲೆ ಬಂದು ಕೊಂಬೆಗಳಾಗಿ ಛತ್ರಿ ಥರ ಬಿಚ್ಚಿಕೊಳ್ಳುತ್ತಲೂ ಕಾಡಿನ ನೆರಳು ಕೊಡಲಾರಂಭಿಸಿ ಲಂಟಾನ ನಶಿಸೋದಕ್ಕೂ ಆರಂಭವಾಗುತ್ತೆ. ಕೊನೆ ಕೊನೆಗೆ ಕಾಡಿಗೆ ಜಾಗ ಬಿಟ್ಟು ಲಂಟಾನ ವಿದಾಯ ಹೇಳುತ್ತೆ. ಆಮೇಲೆ ಆ ನೆರಳಿ ನೆರಳಲ್ಲಿ ಬರುವ ಗಿಡಗಳೇ ಬೇರೆ. ತರಗೆಲೆಗಳ ದಟ್ಟ ರಾಶಿಯಲ್ಲಿ ಕುಸಿದು ಬೀಳುವ ಲಂಟಾನವು ಸೇರಿ ಮಣ್ಣು ಫಲವತ್ತಾಗುತ್ತಾ ಹೋಗುತ್ತೆ. ನೀನು ಪರಿಸರ ರಕ್ಷಣೆಗೆ ತವಕ ಪಡ್ತಿರೋ ಹಾಗೇನೆ ಅನೇಕ ಅದೃಶ್ಯ ಶಕ್ತಿಗಳು ತವಕದಿಂದ ಕೆಲಸ ಮಾಡ್ತಿವೆ ಅನ್ನೋದನ್ನ ಮರಿಬೇಡ. ಆದರೆ ಮನುಷ್ಯ ಹೋಗಿ ಮನೆ ಕಟ್ಟಿಕೊಂಡು ಕುಳಿತು ಬಿಟ್ಟರೆ ಏನ್ ಮಾಡೋದು ಸರ್? ಆ ಗೋಸಾಯಿಗಳಿಗೆ, ಹಾದಿ ಹೋಕರಿಗೆ, ಬೀದಿ ಹೋಕರಿಗೆ ಅಳತೆ ಮಾಡಿ ಜಾಗ ಕೊಟ್ಟು ಒಂದು ಹೋಟಿನ ಕಾಡನ್ನ ತಯಾರು ಮಾಡ್ತಿದ್ದಾರೆ ಸರ್. ಇದು ಒಂದು ರೋಗಗ್ರಸ್ತ ಸಮಾಜ ಸರ್. ಹಾಗೇ ಆದರೂ ನಮ್ಮ ಪಾಲಿಗೆ ಭೂಮಿ ಹಾಳಾಗುತ್ತದೆಯೇ ಹೊರತು ಅದರ ಪಾಲಿಗಲ್ಲ. ಈಗಾಗಲೇ ಪ್ರಕೃತಿ ಎಷ್ಟೊಂದು ಪ್ರಯೋಗ ಮಾಡಿದೆಯೇ ಮಾಡಿದೆಯಯ್ಯ. ಎಷ್ಟೊಂದು ತರತರದ ಪ್ರಾಣಿಗಳು, ಸಸ್ಯ ಸಮೂಹ ಈ ಭೂಮಂಡಲದ ಮೇಲೆ ಆಗಿ ಹೋದವು. ನಿನಗೆ ತಿಳಿದಂತೆ ಒಂದು ಕಾಲಕ್ಕೆ ಜಲಚರಗಳು, ಆಮೇಲೆ ಸರೀಸೃಪಗಳು, ಮಹೋರಗಳು, ಸ್ತನಿಗಳು ಒಂದೆರಡೇ ಪ್ರಯೋಗವೇನಯ್ಯ? ನಾವು ಇಲ್ಲಿ ಬದುಕೋದಕ್ಕೆ ನಾಲಾಯಕ್ ಅನಿಸಿದ ಅಂತನಿಸಿದರೂ ನಾವು ಇಲ್ಲಿಂದ ನಿರ್ಗಮಿಸ್ತೀವಿ, ನಾಮಾವಶೇಷ ಆಗ್ತೀವಿ. ಆದರೆ ನಿಧಾನವಾಗಿ ಪ್ರಕೃತಿ ಇನ್ನೊಂದು ಥರದ ಪ್ರಯೋಗಕ್ಕೆ ಕೈ ಹಾಕ್ತದೆ. ಮತ್ತೆ ಭೂಮಂಡಲದ ಸ್ಮಶಾನದಿಂದಲೇ ಇನ್ನೇನೋ ಒಂದು ಚೈತನ್ಯ ಚಿಮ್ಮುತ್ತೆ ಅಷ್ಟೇ. ಗೋಸಾಯಿಗಳ ಓಟಿಗಾಗಿ ಈ ದೇವಸ್ಥಾನದ ಕಡೆಯವರೆಲ್ಲ ಓಡಾಡ್ತಿದ್ದಾರಂತೆ ಸರ್. ಇದು ದೊಡ್ಡ ಅನಾಹುತಕ್ಕೆ ದಾರಿ. ಅದಿರ್ಲಿ, ಎಲ್ಲಯ್ಯ ಈ ಅಂಗಾಡಿ? ಗೋಸಾಯಿ ಬಾಬುನ ಕರ್ಕೊಂಡು ಬರ್ತೀನಂತ ಹೋದೋನು ಇನ್ನೂ ಪತ್ತೇ ಇಲ್ಲ ಎಂದ ಪಾಟೀಲರು ಕೇಳಿದರು. ಸಿದ್ದಪ್ಪ, ಪಾಟೀಲರು, ಅಂಗಾಡಿ ಈ ಮೂರೂ ಜನ ಬಂದು ಬೆಳಗ್ಗಿನಲ್ಲೇ ಗೋಸಾಯಿ ಬಾಬಿಗೆ ಬಾಬುಗೆ ಕಾದರು. ಆದರೆ ಗೋಸಾಯಿ ಬಾಬು ಸುಳಿವಿರದದ್ದನ್ನು ನೋಡಿ ಪಾಟೀಲರು ಯಾರಾದರೂ ಹೋಗಿ ಕರೆದುಕೊಂಡು ಬನ್ನಿ ಎಂದರು. ಸಿದ್ದಪ್ಪ ತನಗೂ ಗೋಸಾಯಿಗಳಿಗೂ ಹಗೆತನ ಇರೋದರಿಂದ ಅಂಗಾಡಿಯೇ ಹೋಗಲಿ ಎಂದು ಅಂಗಾಡಿಗೆ ಗೋಸಾಯಿಗಳು ಬೀಡು ಬಿಟ್ಟಿರೋ ಜಾಗದ ವಿವರಗಳನ್ನೆಲ್ಲ ತಿಳಿಸಿದ. ಅಂಗಾಡಿ ಹೋದ ನಂತರ ಅಂಗಾಡಿಯನ್ನು ಕಾಯುತ್ತಾ ಮಾತಾಡುತ್ತಾ ಇಬ್ಬರು ನಿಂತಿದ್ದರು. ಅಂಗಾಡಿ ಬರಲಿಲ್ಲ. ಬಿಸಿಲು ದಗದಗ ಹೇರತೊಡಗಿತು. ಅವರು ಯಾರೋ ಇಬ್ರು ನಾವು ಬಂದಾಗ ನಮ್ಮನ್ನ ತಿರುಗಿ ತಿರುಗಿ ನೋಡ್ತಾ ಮಸೀದಿ ಹಿಂದಕ್ಕೆ ಹೋದ್ರಲ್ಲ, ಎಲ್ಲಿಗೆ ಹೋದರು? ಅಲ್ಲೇನಾದರೂ ದಾರಿ ಇದೆಯೋ? ನಾಲ್ಕು ಮಾರು ಹೋಗಿ ನೋಡೋಣ ನಡಿ. ಇಲ್ಲಿ ಈ ಥರ ನಿಂತ್ಕೊಂಡು ಕಾಯ್ತಾ ಇದ್ರೆ ಜನ ಅನುಮಾನಿಸ್ತಾರೆ. ಮೊದಲೇ ಈ ಊರಲ್ಲಿ ಜನಕ್ಕೆ ತಲೆ ಕೆಡ್ತಾ ಇದೆ ಎಂದರು ಪಾಟೀಲರು. ಇಬ್ಬರು ಮಸೀದಿ ಹಿಂಭಾಗದ ಲಂಟಾನದ ಕಾಡಿನತ್ತ ನಡೆದರು. ಅಂಗಾಡಿ ಸಿದ್ದಪ್ಪನ ನಿದರ್ಶ್ ನಿರ್ದೇಶನದ ಮೇರೆಗೆ ಕೆಸರೂರು ಪೇಟೆ ದಾಟಿಕೊಂಡು ಊರ ಹೊರ ಹೊರವಲಯಕ್ಕೆ ಹೋದ. ಅಲ್ಲಿ ಯಾರೂ ಇರಲಿಲ್ಲ. ಖಾಲಿ ಜಾಗ ಕಂಡಿತು. ಅಷ್ಟೇ ಅಲ್ಲ, ಅಲ್ಲಿ ಯಾರೂ ಬೀಡು ಬಿಟ್ಟಿದ್ದ ಕುರುಹೂ ಇರಲಿಲ್ಲ. ಹಾಗಾದರೆ ಸಿದ್ದಪ್ಪ ತಿಳಿಸಿದ ಜಾಗ ಇನ್ನು ಮುಂದಿರಬೇಕೆಂದು ದಾರಿಯಲ್ಲೇ ಮುಂದುವರೆದ. ಎಲ್ಲೂ ಯಾವ ಗೋಸಾಯಿಗಳ ಟೆಂಟಿನದು ಸುಳಿವಿರಲಿಲ್ಲ. ಹಾಗೇ ಅದೇ ದಾರಿಯಲ್ಲಿ ಮುನ್ನಡೆಯುತ್ತಲೇ ಹೋದ. ರಸ್ತೆಯಲ್ಲಿ ಬರುತ್ತಿದ್ದ ಯಾರೋ ಒಬ್ಬರನ್ನು ಕೇಳಿದ. ಆತ ಅಲ್ಲೇ ಹಾದಿಯಲ್ಲಿ ನಿಮಗೆ ಕಾಣಲಿಲ್ಲವೇ ಎಂದು ಆಶ್ಚರ್ಯಪಟ್ಟು ಅಂಗಾಡಿಯೊಡನೆ ಹಿಂದಕ್ಕೆ ಬಂದು ಸಿದ್ದಪ್ಪ ಮೊದಲು ತಿಳಿಸಿದ ಜಾಗಕ್ಕೆ ಬಂದ. ಅಲ್ಲಿ ಜಾಗ ಖಾಲಿಯಾಗಿತ್ತು. ಆತನಿಗೆ ಆಶಾಭಂಗವಾದಂತಾಗಿ, ಓ, ಎಲ್ಲ ಊರು ಬಿಟ್ಟು ಹೋಗಿದ್ದಾರ್ರಿ ಎಂದು ಅಂಗಾಡಿಗೆ ಹೇಳಿದ. ಅಂಗಾಡಿ ಅಪ್ರತಿಭನಾಗಿ ಆ ಖಾಲಿ ಜಾಗ ನೋಡುತ್ತಾ ನಿಂತ. ಅವನಿಗೆ ಇದ್ದಕ್ಕಿದ್ದಂತೆ ಮೂರ್ಖನಾದೆ ಎಂದೆನಿಸಿತು. ಕೆಸರೂರು ಹೈಬ್ರಿಡ್ ನೋಡುವ ಅವಕಾಶ ತಪ್ಪಿದ್ದಕ್ಕಿಂತ ಹೆಚ್ಚಾಗಿ ಅವನಿಗೆ ಬೇಸರವಾಗಿದ್ದು ಮೆಜಿಷಿಯನ್ ಮುತ್ತು ಊರು ಬಿಟ್ಟು ನಿರ್ಗಮಿಸಿದ್ದು. ಜಯರಾಮನ ಕಥೆಯ ಒಂದು ಮೂಲಾಧಾರ ತಪ್ಪಿ ಹೋದಂತಾಗಿ ಅವನು ಸಂಪೂರ್ಣ ದಿಕ್ಕು ತಪ್ಪಿದವನಂತೆ ದಾರಿಯಲ್ಲೇ ಕಿಂಕರ್ತ್ಯ ಮೂಢನಾಗಿ ನಿಂತಿದ್ದ. ಪಕ್ಕದಲ್ಲಿ ನಿಂತಿದ್ದವನು ಅಂಗಾಡಿ ಯೋಚನಾಕ್ರಾಂತನಾಗಿ ಅನ್ಯಮನಸ್ಕನಂತೆ ನಿಂತಿದ್ದನ್ನು ನೋಡಿ ಅವನ ಪಾಡಿಗೆ ಅವನು ಹೊರಟು ಹೋದ. ಅಂಗಾಡಿಗೆ ಎತ್ತ ಹೋಗಲು ಮನಸ್ಸು ಬರಲಿಲ್ಲ. ಕೆಸರೂರು ಹೈಬ್ರಿಡ್ಡೂ ಇಲ್ಲ, ಪಾಟೀಲರ ಕೂನಿಯೂ ಇಲ್ಲ. ಆ ಲಂಟಾನದ ಶರದಿಯಲ್ಲಿ ಧೂಪದ ಮರ ಹುಡುಕುವುದು ಇತರರಿಗೆ ಸಮುದ್ರದಲ್ಲಿ ಸೂಜಿ ಹುಡುಕಿದಂತೆ. ಇನ್ನು ಪಾಟೀಲರ ಕಾವಲು ಕಾಯುವ ಅಗತ್ಯವೂ ಇಲ್ಲ. ಪಾಟೀಲರಿಗೆ ಹೋಗಿ ಅವರು ನಿರ್ಗಮಿಸಿದ್ದಾರೆಂದು ತಿಳಿಸಬೇಕೆಂಬ ಅಗತ್ಯವೂ ಕಾಣಲಿಲ್ಲ. ಹೊರೆ ಇಳಿದವನಂತೆ ಅಂಗಾಡಿ ಹಗುರ ಹೆಜ್ಜೆಗಳನ್ನಿಡುತ್ತಾ ಕೆಸರೂರಿನತ್ತ ನಡೆದ. ಕೆಸರೂರು ಹೈಬ್ರಿಡ್ ಬಗ್ಗೆ ಒಂದು ರಿಪೋರ್ಟ್ ತಯಾರು ಮಾಡಿ ಅಂಚೆಗೆ ಎಸೆದು ಅಲಪ್ಪಿಗೆ ಬಸ್ಸು ಹತ್ತೋದೆಂದು ಚಿಂತಿಸಿದ. ಜೋಗಿಹಾಳರ ಸಾವಿನ ವಿಷಯವೇ ಸಂಪೂರ್ಣವಾಗಿ ಅವನ ತಲೆಯಿಂದ ಇದ್ದಕ್ಕಿದ್ದಂತೆ ಮರೆಯಾಯಿತು. ಕೆಸರೂರು ಸರ್ಕಲ್ಲಿನಲ್ಲಿ ಜಯರಾಮ್, ರಾಮಚಂದ್ರ, ಹೆಗ್ಡೆ ಮೂರೂ ಜನ ಮಾತನಾಡುತ್ತಾ ನಿಂತಿದ್ ಬರುತ್ತಿದ್ದರು.
ಇದೇನ್ರಿ ಇಲ್ಲೇ ಟಲಾಯಿಸ್ತಾ ಇದ್ದೀರಾ ಎಂದು ಜಯರಾಮ್ ಕೇಳಿದ. ಜಯರಾಮ್, ನಿಮ್ಮ ಕತೆ ಸ್ವಲ್ಪ ಬದಲಾಯಿಸಬೇಕು ಎಂದ ಅಂಗಾಡಿ. ಬದಲಾಯಿಸೋ ಪ್ರಶ್ನೆನೇ ಇಲ್ಲ. ಇಲ್ಲಪ್ಪ, ಎಲ್ಲೋ ದಿಕ್ಕು ತಪ್ಪಿದೆ. ಆ ಕತೆಯ ಒಂದು ಪಾತ್ರವೇ ನಾಪತ್ತೆ. ಅಂದರೆ ಅದರರ್ಥ ಅದು ಸಂಪೂರ್ಣ ಸುಳ್ಳು. ಮನುಷ್ಯನ ಪ್ರಜ್ಞೆ ಸ್ವತಂತ್ರವೋ ಅಸ್ವತಂತ್ರವೋ ತಿಳಿಯೋದಕ್ಕೆ ಕಲಾಕೃತಿಲಿ ಸಾಧ್ಯವಿಲ್ಲ. ಹಾಗಾದರೆ ಅದು ಒಳ್ಳೆ ಕಲಾಕೃತಿ ಅಲ್ಲ. ಯಾಕಲ್ಲ? ಅದು ಒಳ್ಳೆ ಕತೆ ಅಲ್ಲದಿದ್ರೆ ಇಲ್ಲಿಯವರೆಗೆ ನಾವು ಅದನ್ನು ನಂಬಿಕೊಂಡು ಬೆನ್ನು ಹತ್ತಿ ಮೂರ್ಖರಾಗ್ತಿದ್ವಾ? ಅದಿರ್ಲಿ, ಏನಾಯ್ತು ಕತೆ ಹಾದಿ ತಪ್ಪೋದಕ್ಕೆ? ಗೋಸಾಯಿಗಳು ಊರು ಬಿಟ್ಟು ಹೋಗಿದ್ದಾರೆ. ಹೋದರೆ ಹೋಗಲಿ, ಅವರನ್ನ ಓಡಿಸಬೇಕಂತಾನೆ ಸಿದ್ದಪ್ಪ ಸರ್ಕಾರಕ್ಕೆ ಅರ್ಜಿ ಬರ್ಕೊಂಡು ಕೂತಿದ್ದ. ಸರಿಯಪ್ಪ, ನಮ್ಮ ಕತೆ ಪಾತ್ರಗಳೇ ಮಿಸ್ಸಾಗಿ ಹೋದರೆ ಕತೆ ಮುಂದುವರಿಸೋದು ಹೇಗೆ? ಅದಕ್ಕೆ ಸ್ವಲ್ಪ ಬದಲಾಯಿಸಿ ಅಂದಿದ್ದು. ಅಂಗಾಡಿ ಕಣ್ಮುಂದೆ ನಡೆಯೋದನ್ನ ಯಾವನು ಸರಿಯಾಗಿ ನೋಡೋದು ಕಲಿತುಕೊಳ್ಳುವುದಿಲ್ಲವೋ ಅವನಿಗೆ ಹಿಂದೇನಾಯಿತು ಅಂತಾನೂ ಗೊತ್ತಾಗೋದಿಲ್ಲ. ಈ ಊರಿನಲ್ಲಿ ಎಲ್ಲರೂ ನಮ್ಮ ಥರ ಒಂದೊಂದು ಕತೆ ಕಟ್ಟಿಕೊಂಡು ವರ್ತಮಾನದಲ್ಲಿ ಸಾಕ್ಷಿ ಸಂಗ್ರಹಣೆ ನಡೆಸ್ತಿದ್ದಾರೆ ಎಂದ ಜಯರಾಮ್. ಅದಿರ್ಲಿ ಅಂಗಾಡಿ, ಕೆಸರೂರು ಹೈಬ್ರಿಡ್ ಕತೆ ಮುಗಿದ ಹಾಗೇನಾ ಎಂದ ಹೆಗ್ಡೆ. ಆ ಲಂಟಾನದ ಜಿಗ್ಗಿನೊಳಗೆ ಹೊಕ್ಕೋನು ಆಚೆ ಬರ್ತಾನೇನ್ರಿ, ಅದೊಂದು ಚಕ್ರವ್ಯೂಹ ಎಂದ ಅಂಗಾಡಿ. ಹಾಗಾದ್ರೆ ಪಾಟೀಲ್ರು ಅಲ್ಲೇ ಮಸೀದಿ ಹತ್ರ ಕಾಯ್ತಿರ್ತಾರೆ, ಈಗ ಹೋಗಿ ಹೇಳಬೇಕು ಅಂದ ಅಂಗಾಡಿ. ನಡೀರಿ, ಇವತ್ತು ಕೆಸರೂರು ಬಂದ್, ನಮಗೂ ಕೆಲಸ ಇಲ್ಲ, ನಾವು ಬರ್ತೀವಿ ಎಂದರು ಮೂವರು. ಅವರು ನಾಲ್ಕು ಜನ ಹೆಜ್ಜೆ ಪೇಟೆಯೊಳಗೆ ನಡೆದಿದ್ದರು. ಅಷ್ಟರೊಳಗೆ ಢಮಾರ್ ಎಂದು ಮಸೀದಿ ಕಡೆಯಿಂದ ಶಬ್ದ ಕೇಳಿಬಂತು. ನಾಲ್ವರು ಗಾಬರಿಯಾಗಿ ಸರಸರ ಹೊರಟರು. ಅವರ ತಲೆಯೊಳಗೆ ಮೊನ್ನೆಯ ಶಬ್ದ ಮತ್ತು ಚರ್ಮ ಸುಲಿದ ವ್ಯಕ್ತಿಗಳೇ ಸುಳಿದಾಡುತ್ತಿದ್ದರು. ಮಸೀದಿ ಹಸುರಿನ ನಡುವೆ ಬಿಸಿಲಿನಲ್ಲಿ ಬೆಳ್ಳಗೆ ನಿಂತಿತ್ತು. ದೂರದಿಂದ ಯಾರೂ ಅಲ್ಲಿ ಕಾಣಲಿಲ್ಲ. ಗಾಬರಿಯಾದ ಹೆಗ್ಡೆ, ಲೇ ಸಿದ್ದಪ್ಪ ಎಂದು ಕೂಗಿದ. ಕಾಡಿನೊಳಗಿಂದ ಓ ಬಂದೋ ಬಂದೋ, ಬನ್ನಿ ಬನ್ನಿ, ಪಾಟೀಲರಿಗೆ ಏಟಾಗಿದೆ ಎಂದು ಸಿದ್ದಪ್ಪ ಕೂಗಿದ. ಕೂಗಿದ್ದು ಕೇಳಿತು. ನಾಲ್ವರು ಇನ್ನಷ್ಟು ಗಾಬರಿಯಾಗಿ ಅತ್ತ ನುಗ್ಗಿದರು. ಅವರು ನೋಡುತ್ತಿದ್ದಂತೆಯೇ ಲಂಟಾನದ ಜಿಗ್ಗಿನೊಳಗೆ ಬಿಲದಂತಿದ್ದ ದಾರಿಯೊಂದರಿಂದ ಸಿದ್ದಪ್ಪನ ಹೆಗಲಿನ ಮೇಲೆ ಕೈ ಹಾಕಿಕೊಂಡು ಕುಂಟುತ್ತಾ ಪಾಟೀಲರು ಹೊರಬಂದರು. ಅವರ ಎಡಗಾಲೆಲ್ಲ ರಕ್ತಮಯವಾಗಿತ್ತು. ಸೊಂಟದಿಂದಲೂ ರಕ್ತ ಬರುತ್ತಿತ್ತು.
ಅಯ್ಯಯ್ಯೋ, ಏನಾಯ್ತೋ ಸಿದ್ದಪ್ಪ, ಏನ್ ಸರ್ ಇದು ಎನ್ನುತ್ತಾ ನಾಲ್ವರು ಬಳಿ ಸಾರಿದರು. ತಡೀರಿ ತಡೀರಿ, ಗಾಬರಿ ಮಾಡ್ಕೋಬೇಡಿ, ಪಾದಕ್ಕೆ ಏಟಾಗಿದೆ, ಇಲ್ಲೆಲ್ಲ ಬರೀ ಗೀರಿದ ಗಾಯ ಎಂದು ಪಾಟೀಲರು ಧೈರ್ಯ ಹೇಳಿದರು. ಅಂಗಾಡಿ ಕರ್ಚೀಫ್ ತೆಗೆದು ಪಾಟೀಲರ ಕಾಲಲ್ಲಿ ರಕ್ತ ಸುರಿಯುವಲ್ಲಿಗೆ ಕಟ್ಟತೊಡಗಿದ. ಸಿದ್ದಪ್ಪ ನಡೆದದ್ದನ್ನು ಹೇಳಿದ. ಅಂಗಾಡಿ ಬರುವುದು ತುಂಬ ಹೊತ್ತಾದುದರಿಂದ ಬೇಜಾರಾಗಿ ಇಬ್ಬರು ಇಲ್ಲೆಲ್ಲಾದರೂ ದಾರಿ ಇದೆಯೇ ಎನ್ನುತ್ತಾ ನಾಲ್ಕು ಹೆಜ್ಜೆ ಈ ಸುರಂಗ ಮಾರ್ಗದಲ್ಲಿ ಹೋದರಂತೆ. ಪಾಟೀಲರು ಎರಡು ಮಾರು ಮುಂದಿದ್ದರಂತೆ. ಪಾಟೀಲರ ಕಾಲಿನ ಬಳಿ ಒಂದು ಭಯಂಕರ ಆಸ್ಫೋಟನೆಯಾಯ್ತಂತೆ. ನೋಡುವಾಗ ಪಾಟೀಲರು ಮೈಕೈ ಎಲ್ಲ ರಕ್ತಮಯವಾಗಿ ಬಿದ್ದಿದ್ದರಂತೆ. ಅಂಗಾಡಿ ಕರ್ಚೀಫ್ ಕಟ್ಟುತ್ತಿದ್ದವನು ಕತೆ ಕೇಳಿ ಕರ್ಚೀಫ್ ಕಟ್ಟಿ ಎದ್ದವನೇ ಜಯರಾಮ್ ಕಡೆ ನೆಗೆದು ಕೈ ಕುಲುಕುತ್ತಾ, ನೀವೊಬ್ಬರು ಮಹಾನ್ ಕಲಾವಿದ, ನಿಮ್ಮ ಕತೆ ಗ್ರೇಟ್ ಎಂದ. ಜಯರಾಮ್ ಚಕಿತನಾಗಿ, ಏನ್ರಿ ಇದು ಅಂಗಾಡಿ, ಯಾಕೆ ಹೀಗೆ ಆಡ್ತಿದ್ದೀರಿ ಎಂದ. You are great, ನಿಮ್ಮ ಕತೆ ಕೊನೆಗೂ ನನ್ನ ವಿಮರ್ಶೆಯಲ್ಲಿ ಗೆದ್ದಿತು. ಗೋಸಾಯಿಗಳು ನಾಪತ್ತೆಯಾಗಿರೋದು, ಇಲ್ಲಿ ಪಾಟೀಲರನ್ನ ಮುಗಿಸೋದಕ್ಕೆ ಬಾಂಬಿಟ್ಟಿರೋದು, ಏನಿದರರ್ಥ? ಮೆಜಿಷಿಯನ್ ಮುತ್ತು ವಿದೇಶಿ ಏಜೆಂಟ್, ಜೋಗಿಹಾಳರ ಕೊಲೆಗಾರ ಅವನೇ ಎಂದು ಅತ್ಯಾನಂದದಿಂದ ಅಂದ ಅಂಗಾಡಿ. ನಾನ್ಸೆನ್ಸ್, ಸ್ಟುಪಿಡ್, ಅದು ಬಾಂಬಲ್ರಿ, ಎಂಥದೋ ಉಂಡೆ, ಬೆಣಚುಕಲ್ಲು ಚುಚ್ಕೊಂಡಿದ್ದಾವೆ ಅಂತ ಬಾಂಬುಗಳಿಂದ ಗ್ವಾಟಮಾಲಾ ಏಜೆಂಟುಗಳು ಗೂಢಚರ್ಯೆ ನಡೆಸ್ತಾ ಇರೋದಾದ್ರೆ ಶಿಲಾಯುಗದ ಹತ್ತಿರ ಹತ್ತಿರ ಇದಾರಂತೆ ಆಯ್ತು. ನಡೆದದ್ದೇನಂತ ತಿಳಿಯೋದು ಬಿಟ್ಟು ಎವಿಡೆನ್ಸ್ ಹುಡುಕ್ತಿದ್ದೀರೇನ್ರಿ ಇನ್ನು ಎಂದು ನೋವಿನಲ್ಲೂ ಕೋಪದಿಂದ ಹೇಳಿದರು ಪಾಟೀಲರು. ಏನ್ ಸರ್ ಇದು, ಮೊಳೆ ಈಚೆಗೆ ಬಂದ ಹಾಗಿದೆ ಎಂದ ಪಾಟೀಲರು ಗಾಯದಿಂದ ಬೆಳ್ಳಗೆ ಈಚೆಗೆ ಬಂದಂತೆ ಕಂಡುದನ್ನು ನೋಡಿ ಅಂಗಾಡಿ ಹೇಳಿದ. ಮೊಳೆ ಅಲ್ರಿ, ಬೆಣಚುಕಲ್ಲು. ಅಯ್ಯಯ್ಯೋ, ಅದನ್ನು ಕೀಳೋದಕ್ಕೆ ಹೋಗಬೇಡಿ, ರಕ್ತಸ್ರಾವ ಆಗಿ ಸತ್ತೋಗ್ತೀನಿ ಎಂದು ಅದನ್ನು ತೆಗೆಯಲೆತ್ನಿಸಿದ ಅಂಗಾಡಿಗೆ ಕೂಗಿ ಹೇಳಿದರು ಪಾಟೀಲರು. ನೋವುತ್ತಾ ಸರ್? ಅದು ಒಳ್ಳೇದೇ. ಯಾಕೆ ಒಳ್ಳೇದು? ಅದು ನರಗಳಿಗೆ ಏಟಾಗಿಲ್ಲ ಅನ್ನೋದನ್ನ ತೋರಿಸುತ್ತೆ ಸರ್. ಮೂಳೆ ಹಾಗೆ ಕಾಣ್ತಿದೆ ಸರ್, ಇದು ತುಂಬ ಗಟ್ಟಿ ಇದೆ ಎಂದ ಅಂಗಾಡಿ. ಮೂಳೆ ಆಗಿದ್ರೆ ಕೀಳೋಕೆ ಕೀಳೋಕೆ ಯಾಕ್ರಿ ಹೋಗ್ತೀರಿ, ಫೂಲಿಶ್ ಫೆಲೋ. ಮೊದಲು ಕೀಳೋಕೆ ಯಾಕ್ರಿ ಹೋಗ್ತೀರಿ? ಫೂಲಿಶ್ ಫೆಲೋ, ಮೊದಲು ಆಸ್ಪತ್ರೆಗೆ ಹೋಗೋಣ ನಡೀರಿ ಎಂದರು ಪಾಟೀಲರು. ಅಷ್ಟೂ ಜನವು ಕುಂಟುತ್ತಿದ್ದ ಪಾಟೀಲರೊಡನೆ ಮೆರವಣಿಗೆಯೋಪಾದಿಯಲ್ಲಿ ಕೆಸರೂರಿನ ಪೇಟೆ ಬೀದಿಯಲ್ಲಿ ಹೊರಟರು. ಅಷ್ಟರಲ್ಲಿ ಹುಸೇನ್ ಸಾಬಿಯ ಒಂಟೆತ್ತಿನ ಗಾಡಿ ಕಂಡಿತು. ಅವನನ್ನು ಕರೆದು ಅದರಲ್ಲಿ ಪಾಟೀಲರನ್ನು ಸಿದ್ದಪ್ಪನು ಹೆಗ್ಡೆನು ಕೂರಿಸಿದರು. ನೇರ ಆಸ್ಪತ್ರೆಗೆ ಹೊಡಿ ಎಂದರು ಪಾಟೀಲರು. ಅವರನ್ನು ಹತ್ತಿಸಿ ಗಾಡಿಯ ಮೇಲೆ ಕೂರಿಸಬೇಕಾದರೆ ನಾಲ್ಕಾರು ಜನ ಸುತ್ತಮುತ್ತ ಸೇರಿದ್ದರು. ಗಾಡಿ ಹೋದ ಮೇಲೆ ವಿಷಾದವದನರಾಗಿ ಜಯರಾಮ್, ಹಂಗಾಡಿ ರಾಮಚಂದ್ರ ನಿಂತಿದ್ದರು. ಆಗ ಆ ಗುಂಪಿನಲ್ಲಿ ಒಬ್ಬ, ಏನ್ ಸರ್ ಏನಾಯ್ತು ಎಂದು ಕೇಳಿದ. ಏನು ಹೇಳಲಯ್ಯ, ಅದಕ್ಕೊಂದು ಕಥೆನೇ ಇದೆ ಎಂದು ಅನ್ಯಮನಸ್ಕನಾಗಿ ಜಯರಾಮ ಹೇಳಿದ. ಓ, ಗೊತ್ತು ನನಗೆ ಎಂದ ಅಪರಿಚಿತ. ಏನು ಹೇಳಿ? ಹಿಂದೂಗಳು ಮಸೀದಿಗೆ ಲಗ್ಗೆ ಹಾಕುವುದಕ್ಕೆ ಬಂದ್ರೆ ಅಂತ ಸಾಬರು ಬಾಂಬು ಇಟ್ಟಿರ್ತಾರೆ ಅಂತ ಅಲ್ವಾ ಎಂದ. ಕರೆಕ್ಟ್ ನಿನ್ ಕತೆ ಪ್ರಕಾರ ಎಂದ ಜಯರಾಮ್. ಅದಲ್ಲ, ಬೇರೆ ಇದೆ ನಂಗೊತ್ತು ಎಂದ ಇನ್ನೊಬ್ಬ. ಏನು ಎಂದ ಜಯರಾಮ್. ಸಾಬ್ರು ಯಾಕೆ ಮಸೀದಿ ಹತ್ರ ಸಿಡಿಮದ್ದು ಇಡ್ತಾರೆ? ಹಿಂದೂಗಳೇ ಇಟ್ಟಿದ್ರು ನಮಾಜಿಗೆ ಬರೋರು ಡಮಾರನ್ಲಿ ಅಂತ ಅಲ್ವಾ? ಕರೆಕ್ಟ್ ನಿನ್ ಕ್ರ ನಿನ್ ಕತೆ ಪ್ರಕಾರ ಎಂದ ಜಯರಾಮ್. ಗುಂಪಿನ ಜನಗಳೇ ಏನೇನೋ ಪರಸ್ಪರ ವಾದ ಮಾಡಿಕೊಳ್ಳತೊಡಗಿದರು. ಜಯರಾಮ ಅವರ ಬಗ್ಗೆ ಅಸಹ್ಯ ತುಂಬಿದ ಕಣ್ಣಲ್ಲಿ ನೋಡುತ್ತಾ, ನಡೀರಿ ನಾವು ಆಸ್ಪತ್ರೆಗೆ ಹೋಗೋಣ, ಈ ಊರಲ್ಲಿ ಎಲ್ಲ ಅಂಗಾಡಿ ಥರ ತಮ್ಮ ಕತೆಗೆ ಸಾಕ್ಷಿ ಹುಡುಕ್ತಿದ್ದಾರೆ ಎಂದ. ಮೂವರು ಮಾತಾಡದೆ ಅಲ್ಲಿಂದ ಹೊರಟರು. ಅವರು ಕೊಂಚ ದೂರ ಸಾಗುವುದರೊಳಗೆ ಹಿಂದಿನಿಂದ ತದುಕ್ರೋ ಮಾರೋ ಇತ್ಯಾದಿ ಗಲಾಟೆ ಕೇಳಿಬಂತು. ದಿಡ್ ಬುಡ್ ಶಬ್ದ ಕೇಳಿತು. ತಿರುಗಿ ನೋಡಿದ ಮೂವರು ನಿರ್ವಿಕಾರ ಚಿತ್ತರಂತೆ ನಿಂತರು. ಅಲ್ಲಿ ನಿಂತಿದ್ದ ಗುಂಪಿನಲ್ಲಿ ಹೊಡೆದಾಟವಾಗುತ್ತಿತ್ತು. ಜನ ಸೇರುತ್ತಾ ಇದ್ದರು. ಚೂರಿ ತೆಗೆದುಕೊಂಡು ಒಬ್ಬರ ಮುಸುಡಿ ಒಬ್ಬರು ಸಿಗಿದುಕೊಂಡಿದ್ದರು. ಇವರು ನೋಡುತ್ತಿದ್ದಂತೆಯೇ ಒಬ್ಬ ಇನ್ನೊಬ್ಬನ ಹೊಟ್ಟೆಗೆ ಚೂರಿ ಹಾಕಿ ಬಗೆದ. ಅವನು ಹಿಸಿದ ಹೊಟ್ಟೆಯನ್ನು ಕರುಳು ಹೊರಬರದಂತೆ ಎರಡೂ ಕೈಗಳಲ್ಲೂ ಒತ್ತು ಹಿಡಿದುಕೊಂಡು ನೆಲಕ್ಕೆ ಕುಕ್ಕರಿಸಿದ. ಚೂರಿ ಹಾಕಿದವನ ಮುಖದಲ್ಲಿ ಕಣ್ಣಿನಿಂದ ಹಿಡಿದು ಗಲ್ಲದವರೆಗೂ ಕೆನ್ನೆ ಜೋಲಾಡುತ್ತಿತ್ತು. ತಲೆಬುರುಡೆಯ ಚಿಲಿದ ಹಲ್ಲುಗಳು ನೋಡಿದವರಿಗೆ ಅವನು ನಗುತ್ತಿದ್ದಂತೆ ಕಾಣಿಸುತ್ತಿದ್ದವು. ಕೆನ್ನೆಯ ಚರ್ಮವನ್ನು ಮುಖಕ್ಕೆ ಒತ್ತಿ ಹಿಡಿದು ಏನನ್ನೋ ಅರಚುತ್ತಾ ಬಿದ್ದ.
ಇನ್ನಷ್ಟು ಜನ ಓಡಿ ಬಂದು ಒಡದಾಟದಲ್ಲಿ ಸೇರಲಾರಂಭಿಸಿದರು. ಜಯರಾಮನ ಮುಖ ಕಠೋರವಾಗಿ ಬಿಗಿದುಕೊಂಡಿತ್ತು. ಏನೂ ಆಗದಿದ್ದವನಂತೆ ತಿರುಗಿ ನಡೀರಿ ಆಸ್ಪತ್ರೆಗೆ ಎಂದ. ಅವರು ಅರ್ಧ ದಾರಿ ಕ್ರಮಿಸಿರಬೇಕಾದರೆ ಎದುರಿದ್ದ ಜನ ದಡದಡ ಓಡಿ ಬರುತ್ತಿದ್ದರು. ಕೈಯಲ್ಲಿ ಕತ್ತಿ, ದೊಣ್ಣೆ ಇತ್ಯಾದಿಗಳು ಇದ್ದವು. ಕೆಲವರ ಮೈಕೈಯೆಲ್ಲ ರಕ್ತವಾಗಿತ್ತು. ಪೊಲೀಸ್ನೋರು ಗುಂಡು ಹಾರಿಸ್ತಿದ್ದಾರೆ, ಓಡಿ ಓಡಿ ಎಂದು ಅವರಲ್ಲೊಬ್ಬ ಕೂಗುತ್ತಿದ್ದ. ಇನ್ನೊಬ್ಬ ಜಯರಾಮನಿಗೆ ನಮಸ್ಕಾರ ಸರ್ ಎಂದ. ಜಯರಾಮ್ ಗಂಭೀರವಾಗಿ ಅವನಿಗೆ ಪ್ರತಿ ನಮಸ್ಕಾರ ಹಾಕಿದ. ಮೂವರು ಮತ್ತೆ ಮುಂದುವರೆದರು. ಕೆಸರೂರಿನ ಯಾವ್ಯಾವುದೋ ಮೂಲೆಗಳಿಂದ ಹೆಂಗಸರ ಮಕ್ಕಳ ಕಿರಿಚಾಟ ಆರಂಭವಾಯಿತು. ಭಯಂಕರ ದೊಂಬಿ, ಕೊಲೆ ಪ್ರತಿಕೊಲೆ ಶುರುವಾಯಿತು. ಆ ವೇಳೆಗೆ ಸರಿಯಾಗಿ ಸೂರ್ಯನ ಜಗಜಗಿಸುವ ಬಿಸಿಲು ಮೋಡ ಕವಿದಂತೆ ಮಂಕಾಗತೊಡಗಿತು. ಮಂಕಾಗುತ್ತಾ ಮಂಕಾಗುತ್ತಾ ಬಿಸಿಲು ತನ್ನ ಚುರುಕನ್ನೇ ಕಳೆದುಕೊಂಡು ಬೆಳದಿಂಗಳಿನಂತಾಯಿತು. ಕಠೋರ ಮನಸ್ಸಿನಿಂದ ರಸ್ತೆಯಲ್ಲಿ ನಡೆಯುತ್ತಿದ್ದ ಮೂವರು ಇದನ್ನು ಗಮನಿಸಲೇ ಇಲ್ಲ. ಅವರು ಮೂವರಿರಲಿ, ಕೆಸರೂರಿನ ಯಾರೂ ಅದನ್ನು ಗಮನಿಸಲಿಲ್ಲ. ಕೊಲ್ಲು, ಕೊಚ್ಚು, ಕಡಿ, ಹರಹರ ಮಹಾದೇವ, ಅಲ್ಲಾಹೋ ಅಕ್ಬರ್ಗಳ ಕೂಗಾಟ, ಚೀರಾಟಗಳು ತುಂಬಿದ್ದವು. ಧನ್ಯವಾದಗಳು.